ಆತ್ಮೀಯ ಕೇಳುಗರೆ, ಇದು Janadhwani ತೊಂಬತ್ತು ಪಾಯಿಂಟ್ ಎಂಟು ಎಫ್ ಎಂ ಸಮುದಾಯ ಬಾನುಲಿ ಕೇಂದ್ರ Saragur. ನಾನು ಜಿ ಎಸ್ ಗಣೇಶ್, ಸಾಂಸ್ಕೃತಿಕ ಚಿಂತಕ. ಇಂದು ತಮ್ಮೊಡನೆ jothirrbheemeshwara vratha ದ ಮಹಿಮೆಯನ್ನು ಹಂಚಿಕೊಳ್ಳಿಕ್ಕೆ ಇಚ್ಛೆಪಡುತ್ತೇನೆ. ನಾವೆಲ್ಲರೂ ಭಾರತೀಯರು. ಭಾರತವನ್ನು ಹಿಂದೂ ರಾಷ್ಟ್ರ ಎಂದು, ಸನಾತನ ಸಂಸ್ಕೃತಿಯ ದೇಶ ಎಂದು ಕರೆಯಲಾಗಿದೆ. ಈ ದೇಶವು ಅತಿ ಪುರಾತನ, ಆದರೆ ನಿತ್ಯ ನೂತನ. ವಿಶ್ವದಲ್ಲಿ ಭಾರತದಂತಹ ನೂರಾರು ರಾಷ್ಟ್ರಗಳು ಇವೆ. ಆದರೆ ಈ ಭರತ ಭೂಮಿಯಲ್ಲಿ ಆಚರಿಸುವ ಆಚಾರ ವಿಚಾರಗಳು ಬೇರೆಡೆ ಕಾಣಸಿಗುವುದಿಲ್ಲ. ಈ ದೇಶದಲ್ಲಿ ರಾಮಾಯಣ, ಮಹಾಭಾರತ ನಡೆದು ಹೋಗಿದೆ. ಹೀಗೆ ಈ ಭೂಮಿಗೆ ತನ್ನದೇ ಆದ ಆಧ್ಯಾತ್ಮಿಕ ಹಿನ್ನೆಲೆ ಇದೆ. ಆದರೆ ಅದನ್ನು ನಾವುಗಳು ಸರಿಯಾಗಿ ಅರ್ಥೈಸಿಕೊಳ್ಳುವಲ್ಲಿ ವಿಫಲರಾಗಿದ್ದೇವೆ. ನಮ್ಮಲ್ಲಿನ ಪ್ರತಿಯೊಂದು ಹಬ್ಬಕ್ಕೂ ವಿಶೇಷ ಕಾರಣವಿದೆ, ವಿಶೇಷ ಹಿನ್ನೆಲೆ ಇದೆ, ವಿಶೇಷ ಇತಿಹಾಸವಿದೆ ಹಾಗೂ ಪ್ರಮುಖವಾಗಿ ವೈಜ್ಞಾನಿಕ ಕಾರಣ ಇದೆ. ಅಂತೆಯೇ ನಾವು ಆಚರಿಸುವ ಪ್ರತಿಯೊಂದು ವ್ರತಕ್ಕೂ ವಿಶಿಷ್ಟವಾದ ಹಿನ್ನೆಲೆ ಇದೆ. ಹಾಗಾಗಿ ನಮ್ಮ ಹಿರಿಯರು ಈ ವ್ರತಗಳನ್ನು ಮತ್ತು ಹಬ್ಬಗಳನ್ನು ಆಚರಣೆ ಮಾಡಿಕೊಂಡು ಬಂದರು. ಇಂದು ಹಬ್ಬ ಬಂತೆಂದರೆ ಅದು ಕೇವಲ ಹೊಸ ಉಡುಗೆ, ಆಡಂಬರ, ತೋರಿಕೆ, ರುಚಿಯಾದ ಅಡಿಗೆಗೆ ಸೀಮಿತವಾಗಿದೆ. ಆದರೆ ಈ ಹಿಂದೆ ಹೀಗೆ ಇರಲಿಲ್ಲ. ಮತ್ತೊಂದು, ಪ್ರತಿಯೊಂದನ್ನೂ ಪ್ರಶ್ನೆ ಮಾಡುವ ಪರಿಪಾಠ ಇಂದು ಜಾರಿಗೆ ಬಂದಿದೆ. ಇದು ತಪ್ಪಲ್ಲ. ಆದರೆ ನಮ್ಮ ಪೂರ್ವಿಕರು ನಮಗೆಲ್ಲ ಭಯ ಭಕ್ತಿಯಿಂದ ಹೀಗೆ ಮಾಡಿ ಎಂದು ಹೇಳಿ ನಮಗೆ ಮಾಡಿಸಿದರು. ಹಾಗಾಗಿ ನಾವು ಅದೇ ಪದ್ಧತಿಯನ್ನು ಆಚರಿಸಿಕೊಂಡು ಬರುತ್ತಿದ್ದೇವೆ. ಆದರೆ ಇಂದು ಆ ಪರಿಸ್ಥಿತಿ ಇಲ್ಲ. ಹಾಗಾಗಿ ಇಂದಿನವರಿಗೆ ಸೂಕ್ತ ಉತ್ತರ ನೀಡಿದರೆ ಅವರು ಅದನ್ನು ಒಪ್ಪಲು ಸಾಧ್ಯ ಎಂಬಂತಾಗಿದೆ. ಈ ಹಿನ್ನೆಲೆಯಲ್ಲಿ jothirrbheemeshwara vratha ದ ಮಹಿಮೆಯನ್ನು ನಿಮ್ಮೊಡನೆ ಹಂಚಿಕೊಳ್ಳುತ್ತೇನೆ. ಅದಕ್ಕೆ ಪೂರಕವಾದಂಥ ಒಂದೆರಡು ಶ್ಲೋಕಗಳನ್ನು ಹೇಳಿ ಪ್ರಾರಂಭ ಮಾಡುತ್ತೇನೆ. ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ಶಿವ ಪ್ರಚೋದಯಾತ್. ಕೈಲಾಸ ಶಿಖರೇ ರಮ್ಯೆ ಪಾರ್ವತ್ಯಾ ಸಹಿತ ಪ್ರಭೋ ಆಗಚ್ಚ ದೇವದೇವೇಶ ಚಂದ್ರಶೇಖರ ಸ್ವಾಮಿನೇ. ವಜ್ರದಂಷ್ಟಂ ತ್ರಿನಯನಂ ಕಾಲಕಂಠ ಮರಿಂದಮಂ ಸಹಸ್ರಕರ ಮತ್ಯುಗ್ರಂ ವಂದೇ ಶಂಭುಂ ಉಮಾಪತಿಂ. ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋರ್ಮುಕ್ಷೀಯ ಮಾಮೃತಾತ್.
ಮೃತ್ಯುಂಜಯ ಮಹಾದೇವ ತ್ರಾಹಿಮಾಂ ಶರಣಾಗತಂ ಜನ್ಮ ಮೃತ್ಯು ಜರಾರೋಗೈಹಿ ಪೀಡಿತಂ ಕರ್ಮಬಂಧನೈಹಿ. ಇಂದು ನಾವು ಆಚರಿಸುತ್ತಿರುವ ವ್ರತ ಭೀಮೇಶ್ವರ ವ್ರತ ಅಥವಾ ಪತಿ ಸಂಜೀವನಿ ವ್ರತ. ಇದರಲ್ಲಿ ಮೂರು ಹೆಸರುಗಳು ಬರುತ್ತೆ. ಒಂದು jothirrbheemshawara vratha ಅನ್ನೋದರಲ್ಲಿ ಜ್ಯೋತಿ ಅನ್ನೋದು, ಎರಡನೇದು ಭೀಮ, ಮತ್ತೊಂದು ಪತಿ ಸಂಜೀವಿನಿ. ಜ್ಯೋತಿ ಎಂದರೆ ದೀಪ, ದೀಪ ಎಂದರೆ ಬೆಳಕು, ಬೆಳಕು ಜ್ಞಾನದ ಸಂಕೇತ. ಜ್ಯೋತಿಯು ಮಹಿಳೆಯರ ಬದುಕಿನಲ್ಲಿ ಬೆಳಕನ್ನು ನೀಡುತ್ತದೆ ಎಂಬ ಸಂಕೇತ ಇದಾಗಿದೆ. ಇನ್ನು ಭೀಮ ಎಂದರೆ ನಮಗೆಲ್ಲ ತಿಳಿದಂತೆ ಮಹಾಭಾರತದಲ್ಲಿ ಪಂಚಪಾಂಡವರಲ್ಲಿ ಭೀಮನು ಎರಡನೆಯವನು. ಇವನು ಶಕ್ತಿಶಾಲಿಯೂ ಯುಕ್ತಿವಂತನೂ ಹೌದು. ಹಾಗಾಗಿ ಇವನಂತೆ ಮಹಿಳೆಯರು ತನ್ನ ಪತಿ ಇರಬೇಕು ಎಂಬ ಆಶಯವನ್ನು ಹೊಂದುವರು. ಇನ್ನು ಪತಿ ಸಂಜೀವಿನಿ ಎಂದರೆ ಪ್ರತಿ ಮಹಿಳೆಯು ತನಗೆ ದೀರ್ಘ ಸುಮಂಗಲಿಯಾಗಿರಬೇಕು ಎಂಬ ಕನಸು ಕಂಡವಳು. ಹಾಗಾಗಿ ತನ್ನ ಪತಿಯೊಂದಿಗಿನ ದಾಂಪತ್ಯ ಜೀವನ ಚಿರಕಾಲವಿರಲಿ ಎಂದು ಪ್ರಾರ್ಥನೆ ಮಾಡುವ ಕ್ರಮ ಇದು. ನಮ್ಮ ಸನಾತನ ಸಂಸ್ಕೃತಿಯಲ್ಲಿ ನಾರಿಯರು ಪತಿ ಪ್ರತ್ಯಕ್ಷ ದೇವತಾ, ಪತಿ ಪರಮೇಶ್ವರ ಎಂಬ ಸಿದ್ಧಾಂತವನ್ನು ಒಪ್ಪಿಕೊಂಡು ಅನಾದಿ ಕಾಲದಿಂದಲೂ ಪತಿ ಸಂಜೀವಿನಿ ವ್ರತವನ್ನು ಆಚರಿಸಿಕೊಂಡು ಬರುತ್ತಿದ್ದಾರೆ. ಆದುದರಿಂದ ತನ್ನ ಪತಿಯನ್ನು ಸಾಕ್ಷಾತ್ ದೈವ ಎಂದು ಭಾವಿಸಿ ದಾಂಪತ್ಯ ಜೀವನವನ್ನು ನಡೆಸಿಕೊಂಡು ಬರುತ್ತಿದ್ದಾರೆ. ತನ್ನ ಪತಿ ಎಂಥವನೇ ಇದ್ದರೂ, ಅವನ ವರ್ತನೆ ಎಂತಹುದೇ ಇದ್ದರೂ ಆ ವಿಷಯವನ್ನು ಹೊರ ಪ್ರಪಂಚದ ಮುಂದೆ ಅನಾವರಣಗೊಳಿಸದೆ ಸಂಸಾರದ ಗುಟ್ಟು ಎಂಬ ವಾಕ್ಯವನ್ನು ಕಾಯ ವಾಚ ಮನಸ ನಡೆಸಿಕೊಂಡು ಬರುತ್ತಿದ್ದಾರೆ. ಹೀಗೆ ಸಮಾಜದಲ್ಲಿ ಗೌರವಯುತ ಸ್ಥಾನವನ್ನು ಅಲಂಕರಿಸಿದ್ದಾಳೆ. ಆದುದರಿಂದಲೇ ಭಾರತ ಮಾತೃಪ್ರಧಾನ ರಾಷ್ಟ್ರವಾಗಿದೆ. ಇಲ್ಲಿ ಎಲ್ಲವನ್ನೂ ಮಾತೃಸ್ಥಾನದಲ್ಲಿಟ್ಟು ಗೌರವಿಸಲಾಗಿದೆ. ಭಾರತ ಮಾತೆ, ಗಂಗಾ ಮಾತೆ, ಗೋಮಾತೆ, ಹೀಗೆ ನಾರಿ ಸ್ವರ್ಗಕ್ಕೆ ದಾರಿ ಎಂಬ ಮಾತನ್ನು ಅಕ್ಷರಶಃ ಸಾಬೀತುಪಡಿಸಿದ್ದಾರೆ. ರಾಮಾಯಣದಲ್ಲಿ ಶ್ರೀರಾಮನು ಹದಿನಾಲ್ಕು ವರ್ಷ ವನವಾಸ ಮಾಡ ಹೊರಟಾಗ ಅವನೊಂದಿಗೆ ಹೆಜ್ಜೆ ಇಟ್ಟವಳು ಸೀತಾಮಾತೆ. ಮಹಾಭಾರತದಲ್ಲಿ ಕೂಡ ಪಾಂಡವರು ವನವಾಸ ಹೊರಟಾಗ ಅವರೊಂದಿಗೆ ಹೆಜ್ಜೆ ಇಟ್ಟವಳು ದ್ರೌಪದಿ. ಸತ್ಯವಾನನನ್ನು ಬದುಕಿಸಿಕೊಂಡವಳು ಸಾವಿತ್ರಿ. ಇನ್ನು ಲಂಕಾಧೀಶ್ವರ ರಾವಣನ ಪತ್ನಿ ಮಂಡೋದರಿ ತನ್ನ ಪತಿ ಯಾವುದೇ ಉಪೇಕ್ಷೆಯನ್ನು ಮಾಡಿದರೂ ಅವನೊಂದಿಗೆ ನಿಂತವಳು ಇವಳು. ಹೀಗೆ ನಮ್ಮ ಇತಿಹಾಸವನ್ನು ಕಂಡಾಗ ಇಂತಹ ನೂರಾರು ಘಟನೆಗಳನ್ನು ಕಾಣಬಹುದು. ಈ ಹಿನ್ನೆಲೆಯಲ್ಲಿ ಈಗ ಪತಿ ಸಂಜೀವನಿ ವ್ರತದ ಬಗ್ಗೆ ಅರಿಯುವ ಪ್ರಯತ್ನ ಮಾಡೋಣ. ಇಂದು ಆಷಾಢ ಮಾಸದ ಕೃಷ್ಣ ಪಕ್ಷದ ಅಮಾವಾಸ್ಯೆ. ಈ ದಿನ ಎಲ್ಲ ಕಡೆ ಪತಿ ಸಂಜೀವನಿ ವ್ರತ ಅಥವಾ ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಆಚರಿಸುವ ಪದ್ಧತಿ ಅನೂಚಾನವಾಗಿ ಬಂದಿದೆ. ಇದನ್ನು ಸಾಮಾನ್ಯವಾಗಿ ಸುಮಂಗಲಿಯರು ತನ್ನ ಪತಿಯ ಆಯುಷ್ಯ ಆರೋಗ್ಯವನ್ನು ಭಗವಂತನು ನೀಡಲಿ ಎಂದು ಆಚರಿಸುತ್ತಾರೆ.
ಇದರಲ್ಲಿ ಶಿವನನ್ನು ಅಮಾ ಭೀಮೇಶ್ವರನೆಂದು ದೀಪದ ಕಂಬದೊಂದಿಗೆ ಆರಾಧಿಸುವ ಪದ್ಧತಿ ಅನೂಚಾನವಾಗಿ ಬಂದಿದೆ. ಪ್ರತಿ ವ್ರತದಂತೆ ಈ ವ್ರತವನ್ನು ಕೂಡ ಬೆಳಗಿನ ಹೊತ್ತಿನಲ್ಲಿಯೇ ಆಚರಿಸುವ ಕ್ರಮವಾಗಿದೆ. ಈ ವ್ರತಕ್ಕೆ ಇರುವ ಹಿನ್ನೆಲೆ ಅಥವಾ ಅದರ ಒಂದು ವ್ರತಕಥೆ ಈ ರೀತಿ ಇದೆ. ಪೂರ್ವದಲ್ಲಿ ನೈಮಿಷಾರಣ್ಯವಾಸಿಗಳಾಗಿದ್ದ ಶೌನಕಾದಿ ಮಹಾಮುನಿಗಳು ತಮ್ಮಲ್ಲಿಗೆ ಆಗಮಿಸಿದ್ದ ಸೂತ ಪುರಾಣಿಕರನ್ನು ಕುರಿತು, ಪೂಜ್ಯರೇ, ಸ್ತ್ರೀಯರು ಯಾವ ವ್ರತವನ್ನು ಆಚರಿಸಿದರೆ ತಾವು ದೀರ್ಘ ಸುಮಂಗಲಿಯೂ ಸುಖ ಸಂಪತ್ತನ್ನು ಉಳ್ಳವಳು, ದಾಂಪತ್ಯ ಸುಖವನ್ನು ಉಳ್ಳವಳು ಆಗುವಳು ಅಂತಹ ಉತ್ತಮವಾದ ವ್ರತವನ್ನು ತಿಳಿಸಬೇಕೆಂದು ಕೋರುತ್ತಾರೆ. ಅದಕ್ಕೆ ಉತ್ತರವಾಗಿ ಸೂತ ಮಹಾಮುನಿಗಳು ಶೌನಕಾದಿಗಳನ್ನು ಕುರಿತು ಹೇಳುತ್ತಾರೆ, ಮುನಿಶ್ರೇಷ್ಠರೇ, ನಿಮ್ಮ ಅಭಿಲಾಷೆ ಲೋಕಕ್ಕೆ, ಅದರಲ್ಲಿಯೂ ವಿಶೇಷವಾಗಿ ಸುಮಂಗಲಿಯರಿಗೆ ಹಿತಕರವೂ ಶ್ರೇಯಸ್ಕರವೂ ಆಗಿರುವ ವ್ರತವನ್ನು ತಿಳಿಸುತ್ತೇನೆ.
ಶಕ್ತಿ ಗಣೇಶನ ಭಕ್ತಿಯಲಿ ಬಲಗೊಂಡು ಭಕ್ತಿ ಪೂರ್ವಕವಾಗಿ ಕಥೆಯ ಕೇಳಿ ಮುತ್ತೈದೆತನಗಳ ಶರಗೊಟ್ಟಿ ಬೇಡುವೆ ಅರ್ಥಿಯಿಂದಲಿ ನೋವೇ ತೊಡಗಿದರು. ಜ್ಯೋತಿಗೆ ಸಕಲ ಸನ್ಮತಿಗೆ, ಜ್ಯೋತಿಗೆ ಸಕಲ ಸನ್ಮತಿಗೆ.
ಈ ವ್ರತವನ್ನು ಆಷಾಢ ಮಾಸದ ಕೃಷ್ಣ ಪಕ್ಷದ ಅಮಾವಾಸ್ಯೆ ಎಂದು ಆಚರಿಸಬೇಕು. ಈ ವ್ರತಕ್ಕೆ bheemana amavasye ಎಂತಲೂ ಪತಿ ಸಂಜೀವನಿ ವ್ರತ ಎಂತಲೂ ಕರೆಯಲಾಗಿದೆ. ಇದರ ಹಿನ್ನೆಲೆ ಈ ರೀತಿ ಇದೆ ಎಂದು ಒಂದು ಘಟನೆಯನ್ನು ತಿಳಿಸಿದರು. ಸೌರಾಷ್ಟ್ರ ದೇಶದಲ್ಲಿ ವಜ್ರಬಾಹು ಎಂಬ ರಾಜನು ಆಡಳಿತ ನಡೆಸುತ್ತಿದ್ದನು. ಆ ರಾಜನು ವೀರನು, ಧೀರನು, ಮತಿವಂತನೂ ಆಗಿದ್ದನು. ಇವನಿಗೆ ಜಯಶೀಲ ಎಂಬ ಏಕಮೇವ ಪುತ್ರನಿದ್ದನು. ಹಾಗಾಗಿ ಈ ಮಗನನ್ನು ಅತಿ ಎಚ್ಚರಿಕೆಯಿಂದ ಮುದ್ದಾಗಿ ಬೆಳೆಸಿಕೊಂಡು ಬಂದಿದ್ದನು. ಪುತ್ರನಾದ ಜಯಶೀಲನಾದರೂ ಅತಿ ಸುಂದರನು, ಸದ್ಗುಣವುಳ್ಳವನೂ ಆಗಿದ್ದನು. ಆದರೆ ಜಯಶೀಲನು ಅಲ್ಪಾಯು ಆಗಿದ್ದನು. ಒಂದು ದಿನ ವಜ್ರಬಾಹುವಿಗೆ ಆಘಾತವಾಗುವ ಸುದ್ದಿಯನ್ನು ತಂದರು ಅವರ ಸಿಬ್ಬಂದಿಗಳು. ಮಹಾರಾಜರೇ, ನಿಮ್ಮ ಪುತ್ರ ಜಯಶೀಲನು ಕಾಲನ ಅವಕೃಪೆಗೆ ಒಳಗಾಗಿ ಇಹಲೋಕವನ್ನು ತ್ಯಜಿಸಿದ್ದಾನೆ ಎಂದು. ಈ ಸುದ್ದಿಯನ್ನು ಕೇಳಿ ತೀವ್ರವಾಗಿ ನೊಂದುಕೊಂಡವನು ವಜ್ರಬಾಹು. ವಜ್ರಬಾಹು ದಂಪತಿಗಳು ರಾಜ್ಯದ ಯುವರಾಜನಾದ ಜಯಶೀಲನಿಗೆ ಉತ್ತಮ ಯೋಗ್ಯ ಸಂಬಂಧವನ್ನು ಹುಡುಕಿ ವಿವಾಹವನ್ನು ಏರ್ಪಡಿಸಲು ಸಿದ್ಧತೆ ನಡೆಸಿಕೊಂಡಿದ್ದರು. ಇಂತಹ ಸಂದರ್ಭದಲ್ಲಿ ಈ ಅನಿರೀಕ್ಷಿತ ಘಟನೆ ಜರುಗಿತು. ಈ ಸಂದರ್ಭದಲ್ಲಿ ತಮ್ಮ ಮಗನ ವಿವಾಹದ ಆಸೆ ಈಡೇರಲಿಲ್ಲ, ತಮ್ಮ ಕುಟುಂಬದ ಉನ್ನತಿ ಆಗಲಿಲ್ಲ ಎಂಬ ಚಿಂತೆಯಲ್ಲಿ ತೊಡಗಿದರು.
ಅವರಿಗೊಂದು ವಿಚಿತ್ರ ಆಸೆ ಬಂದಿತು. ಅದರಂತೆ ತಮ್ಮ ಮಗನ ಮೃತದೇಹಕ್ಕಾದರೂ ಮದುವೆ ಮಾಡಲೇಬೇಕು ಎಂದು ತೀರ್ಮಾನಿಸಿದರು. ತಮ್ಮ ಮಗನ ಮೃತದೇಹಕ್ಕೆ ಮದುವೆಯಾಗುವ ಹೆಣ್ಣು ಮಗಳ ಕುಟುಂಬದವರಿಗೆ ಅವರು ಇಷ್ಟಪಡುವಷ್ಟು ಧನವನ್ನು ನೀಡುವುದಾಗಿ ಘೋಷಿಸಿದನು. ಆ ಸಂದರ್ಭದಲ್ಲಿ ತನ್ನ ರಾಜ್ಯದಲ್ಲೆಲ್ಲ ಈ ಸುದ್ದಿಯನ್ನು ಡಂಗೂರದ ಮೂಲಕ ಸಾರುವ ವ್ಯವಸ್ಥೆ ಮಾಡಲಾಯಿತು. ತನ್ನ ಮಗನ ಮೃತದೇಹದೊಂದಿಗೆ ವಿವಾಹವಾಗಲು ಯಾವುದಾದರೂ ಕುಟುಂಬ ಮುಂದೆ ಬರುತ್ತದೆ ಎಂಬ ವಿಶ್ವಾಸ ರಾಜನಿಗೆ ಇತ್ತು. ಇದೇ ಸಂದರ್ಭದಲ್ಲಿ ಅದೇ ನಗರದಲ್ಲಿ ಬಡತನದ ಬಾಧೆಯಿಂದ ನರಳುತ್ತಿದ್ದ ಒಂದು ಬಡ ಬ್ರಾಹ್ಮಣ ಕುಟುಂಬ ಇತ್ತು. ಆ ದಂಪತಿಗಳಿಗೆ ಒಟ್ಟು ಹದಿನಾಲ್ಕು ಮಕ್ಕಳಿದ್ದರು. ಅವರಲ್ಲಿ ಒಂಬತ್ತು ಗಂಡು ಮಕ್ಕಳು ಹಾಗೂ ಐದು ಹೆಣ್ಣು ಮಕ್ಕಳು. ತಮ್ಮ ಐದು ಹೆಣ್ಣು ಮಕ್ಕಳಲ್ಲಿ ಒಬ್ಬಳನ್ನಾದರೂ ಒಪ್ಪಿಸಿ ತಮ್ಮ ನಾಡಿನ ರಾಜನ ಮಗನ ಮೃತದೇಹದೊಂದಿಗೆ ವಿವಾಹ ಮಾಡಿಸಿದರೆ ತಮ್ಮ ಕುಟುಂಬದ ಬಡತನ ದೂರಾಗುವುದು ಎಂಬ ಲೆಕ್ಕಾಚಾರ ಅವರದು. ಅಂತೆಯೇ ಒಬ್ಬ ಮಗಳನ್ನು ರಾಜಪುತ್ರನೊಂದಿಗೆ ವಿವಾಹ ಮಾಡಿಸಲು ಒಪ್ಪಿಗೆ ನೀಡಿ ರಾಜನಾದ ವಜ್ರಬಾಹುವಿಗೆ ತಮ್ಮ ಇಂಗಿತವನ್ನು ತಿಳಿಸಿದರು. ಇದರಿಂದ ರಾಜದಂಪತಿಗಳು ಅತೀವ ಸಂತೋಷಪಟ್ಟರು. ತಮ್ಮ ಮಗನ ಮೃತ ಶರೀರದೊಂದಿಗೆ ಬ್ರಾಹ್ಮಣನ ಪುತ್ರಿಯನ್ನು ನೀಡಿ ವಿವಾಹವನ್ನು ಮಾಡಿದರು. ಅನಂತರ ತನ್ನ ಸೊಸೆ ಮಗನ ಚಿತೆಗೆ ಅಗ್ನಿಸ್ಪರ್ಶ ಮಾಡಲು ಸೂಚಿಸಿದರು. ಆದರೆ ದೈವಲೀಲೆಯಿಂದ ಅಗ್ನಿಸ್ಪರ್ಶ ಆಗುವ ಸಂದರ್ಭದಲ್ಲಿ ಜೋರಾದ ಮಳೆ ಬಂದು ಅಗ್ನಿಯು ನಂದಿಹೋಯಿತು. ಅಷ್ಟರಲ್ಲಿ ಕತ್ತಲಾಗತೊಡಗಿತು. ಉಳಿದ ಎಲ್ಲರೂ ತೆರಳಿದರು. ಆ ಸಂದರ್ಭದಲ್ಲಿ ಆ ಹೆಣ್ಣು ಮಗಳು ತನ್ನ ಪಾಡನ್ನು ನೆನಪಿಸಿಕೊಂಡು ತನ್ನ ಪತಿಯ ಶರೀರದ ಮುಂದೆ ಗೋಳಾಡತೊಡಗಿದಳು ಹಾಗೂ ತನ್ನ ಈ ಪರಿಸ್ಥಿತಿಯನ್ನು ನಿಭಾಯಿಸುವ ಶಕ್ತಿಯನ್ನು ನೀಡಬೇಕೆಂದು ಸರ್ವಶಕ್ತನಾದ ಪರಮೇಶ್ವರ ಹಾಗೂ ಪಾರ್ವತಿಯನ್ನು ಪ್ರಾರ್ಥಿಸತೊಡಗಿದಳು. ಅತ್ತ ಕೈಲಾಸವಾಸಿಯಾದ ಶಿವಪಾರ್ವತಿಯರಿಗೆ ಇವಳ ಮೊರೆ ಕೇಳಿತು. ಶಿವಪಾರ್ವತಿಯರು ಪ್ರತ್ಯಕ್ಷರಾಗಿ ಇವಳಿಗೆ ಜ್ಯೋತಿರ್ಭೀಮೇಶ್ವರ ಪೂಜೆಯನ್ನು ಮಾಡುವ ವಿಧಾನವನ್ನು ತಿಳಿಸಿದರು. ಅಂತೆಯೇ ಈ ಯುವತಿಯು ಹತ್ತಿರದಲ್ಲಿದ್ದ ನದಿ ಪರಿಸರದಲ್ಲಿಯೇ ಕಂಡ ಮರಳು, ನೀರು, ಹೂವು, ಎಲೆಗಳನ್ನು ಪೂಜಾ ಸಾಮಗ್ರಿಯಾಗಿ ಮಾಡಿಕೊಂಡು ಶ್ರದ್ಧಾಭಕ್ತಿಯಿಂದ ಭೀಮೇಶ್ವರನನ್ನು ಆರಾಧಿಸಿದಳು. ಅಲ್ಲದೆ ನೀನು ಸರ್ವಶಕ್ತನಾಗಿರುವುದರಿಂದ ಈ ಹಿಂದೆ ಮಾರ್ಕಂಡೇಯನಿಗೆ ಪುನಃ ಜೀವವನ್ನು ನೀಡಿರುವೆ. ಅವನು ಚಿರಂಜೀವಿಯಾಗಿದ್ದಾನೆ. ಅಗ್ನಿ ಮನ್ಮಥರೂ ಕೂಡ ಪುನರ್ಜೀವವನ್ನು ಪಡೆದಿದ್ದಾರೆ. ಶ್ವೇತವಾಹನನೂ ಕೂಡ ಪೂರ್ಣ ಆಯುಷ್ಯವನ್ನು ಪಡೆದಿದ್ದಾನೆ. ಅಂತೆಯೇ ನನ್ನ ಪತಿಗೂ ಆಯುಷ್ಯವನ್ನು ನೀಡು ಎಂದು ಪ್ರಾರ್ಥನೆ ಮಾಡಿದಳು. ಆಗ ಇವಳ ಮುಗ್ಧ ಭಕ್ತಿಗೆ ಮಾರು ಹೋದ ಶಿವಪಾರ್ವತಿಯರು ಇವಳ ಗಂಡನಾದ ಜಯಶೀಲನನ್ನು ಪುನಃ ಬದುಕಿ ಬರುವಂತೆ ಅನುಗ್ರಹಿಸಿದರು.
ದಂಪತಿಗಳಿಬ್ಬರು ದೀರ್ಘಕಾಲ ಅನ್ಯೋನ್ಯವಾದ ಬದುಕನ್ನು ಕಟ್ಟಿಕೊಂಡರು. ಹೀಗೆ ಭಗವಂತನ ಕೃಪೆಯಿಂದ ನಮ್ಮಗಳ ಬದುಕಿನಲ್ಲಿ ಕೂಡ ಒಳ್ಳೆಯದಾಗುತ್ತದೆ ಎಂಬ ಆಶಯ ವಿಶ್ವಾಸದೊಂದಿಗೆ ಶ್ರದ್ಧಾಭಕ್ತಿಯಿಂದ ಪತಿ ಸಂಜೀವನಿ ವ್ರತವನ್ನು ಆಚರಿಸಲಾಗುತ್ತಿದೆ. ಈ ವ್ರತದಿಂದ ತಿಳಿದು ಬರುವ ಅಂಶವೆಂದರೆ, ಏನೇ ಆಗಲಿ ಸಾಧನೆ ಬಿಡಬಾರದು. ಪ್ರತಿ ಶ್ವಾಸದಲ್ಲೂ ಸಾಧನೆ ನಡೆದಿರಬೇಕು. ಪ್ರತಿ ಶ್ವಾಸದಲ್ಲಿ ವಿಶ್ವಾಸ ಹೆಚ್ಚಬೇಕು. ವಿಶ್ವಾಸ ಇರುವಲ್ಲಿ ವಿಶ್ವನಾಥ ಎಂದಿದ್ದಾರೆ ಹಿರಿಯರು. ಭಗವಂತನ ಮೇಲಿನ ವಿಶ್ವಾಸವೆಂದರೆ ತನ್ನನ್ನು ಅವನಿಗೆ ಒಪ್ಪಿಸಿಬಿಡುವುದು, ಅಂದರೆ ನಿರ್ಭಯತೆ, ನಿಶ್ಚಿಂತತೆ. ಇದು ವಿಶ್ವಾಸದ ಲಕ್ಷಣಗಳು. ಆದುದರಿಂದ ಆಷಾಢ ಮಾಸದ ಅಮಾವಾಸ್ಯೆಯಂದು ಸುಮಂಗಲಿಯರು ಮಂಗಳ ಸ್ನಾನ ಮಾಡಿ ಶ್ರದ್ಧಾಭಕ್ತಿಯಿಂದ ಪೂಜಾ ಸ್ಥಳವನ್ನು ಸ್ವಚ್ಛಗೊಳಿಸಿ ರಂಗವಲ್ಲಿ ಮುಂತಾದವುಗಳಿಂದ ಅಲಂಕರಿಸಬೇಕು. ಅಕ್ಕಿಯ ರಾಶಿಯನ್ನು ಹಾಕಿ ಅದರ ಮೇಲೆ ತುಪ್ಪದ ದೀಪ ಸ್ತಂಭವನ್ನಿಟ್ಟು ಅದರಲ್ಲಿ ಭೀಮೇಶ್ವರನನ್ನು ಆವಾಹನೆ ಮಾಡಬೇಕು. ಈ ರೀತಿಯಲ್ಲಿ ವ್ರತವನ್ನು ಶ್ರದ್ಧಾಭಕ್ತಿಯಿಂದ ಆಚರಿಸಬೇಕು. ಹೀಗೆ ಪ್ರತಿ ವರ್ಷವೂ ಈ ವ್ರತವನ್ನು ಆಚರಿಸಿದಲ್ಲಿ ಸತಿಪತಿಗಳಿಬ್ಬರೂ ಅನ್ಯೋನ್ಯವಾಗಿ ಬದುಕನ್ನು ನಡೆಸುವಂತಾಗುತ್ತಾರೆ ಎಂಬ ವಿಷಯದೊಂದಿಗೆ ಈ ವ್ರತಕಥೆಯಲ್ಲಿ ತಿಳಿಸಲಾಗಿದೆ. ಅದನ್ನು ನಾನು ತಮ್ಮೊಡನೆ ಹಂಚಿಕೊಂಡಿದ್ದೇನೆ. ಎಲ್ಲ ಕೇಳುಗರಿಗೆ ಧನ್ಯವಾದಗಳು. ನಮಸ್ತೆ.